ಅಕ್ರೂರನೇ, ಮಹಾಪ್ರಭು ರಾಜಭಾರ ರಚನೆಯಂತಿಗೋದೋ ಸಚಿವಾಗ್ರಗಣ್ಯನೇ ಸಾರ ಸುಖವನ್ನು ಈಗ ರಾಜ್ಯವು ಪರಮಾದಿಹುದೇ. ಸಾರ ಸುಖವನ್ನು ಈಗ ರಾಜ್ಯವು ಪರಮಾದಿಹುದೇ. ಮೀರಿ ಮೆರೆಯುತ್ತೆ ಧೀರನಾಗುತ್ತೆ, ಮೀರಿ ಮೆರೆಯುತ್ತೆ ಧೀರನಾಗುತ್ತೆ ಸುರರ ಬಾನ ನಂತಿರೇ. ಅಕ್ರೂರನೇ, ಕೃತಾಮನೆ ಮಹಾಪ್ರಭು ಸಂತತ ಸುಸ್ವಾಂತ ತೀಗಲೇ ಧೀಮಂತ ನಾದನೆ ನಾ. ಚಂಡ ಬಾನುವಿ ನಂತೆ ನಾನಿರೇ ಮಂಡಳದೊಳಗೆ. ಅಕ್ರೂರನೇ, ಮಹಾಪ್ರಭು ಚಂಡ ಬಾನುವಿ ನಂತೆ ನಾನಿರೇ ಮಂಡಳದೊಳಗೆ. ಪುಂಡ ಮನುಜರ ಕಂಡ್ರೆ ಸತ್ತಲೇ,
ತುಂಡ ಮನುಜರ ಕಂಡು
ಪುಂಡ ಮನುಜರ ಕಂಡ್ರೆ ಸತ್ತಲೇ ಬಿತ್ತರಿಸುತ್ತೆಯನ ಕೀರ್ತಿಯ. ಚಂಡ ವಿಕ್ರಮನಂತೆ ನಾನಿರೇ. ಅಕ್ರೂರನೇ, ಕೃತಾಮನೆ ಮಹಾಪ್ರಭು ಸಂತತ ಸುಸ್ವಾಂತ ಈಗಲೇ ಧೀಮಂತ ನಾದನೆ ನಾ. ಅಕ್ರೂರನೇ, ನಮ್ಮ ಯಾದವ ರಣೋತ್ಸವ ಯಾವ ರೀತಿ ಇರುವುದು ತಿಳಿಸು.
ಮಹಾಪ್ರಭು, ಅಪ್ಪಣೆ. ರಾಜನೇ ರಾಜ ಲಾಲಿಸೈ, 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 ರಾಜನೇ ರಾಜ ಲಾಲಿಸೈ.
ಅಕ್ರೂರನೇ,
ಇಳೆಗಳು ಎಲ್ಲಿಯೋ ಮಳೆ ಬೆಳೆಗಳಾಗುತ್ತೆ, ಇಳೆಗಳು ಎಲ್ಲಿಯೋ ಮಳೆ ಬೆಳೆಗಳಾಗುತ್ತೆ. ಇಳೆಯ ಪ್ರಜೆಗಳೆಲ್ಲ ಅರುಷದಿ ಬಾಳ್ವರು. ರಾಜನೇ ರಜಲಾಲಿಸೈ, ರಾಜನೇ ರಜಲಾಲಿಸೈ, ರಾಜನೇ ರಜಲಾಲಿಸೈ.
ಅಕ್ರೂರನೇ,
ಮಹಾಪ್ರಭು
ಅಕ್ರೂರನೇ,
ಧರ್ಮವ ಬಿಡದಲೇ ಕರ್ಮಕ್ಕೆ ಹೋಗದೆ, ಧರ್ಮವ ಬಿಡದಲೇ ಕರ್ಮಕ್ಕೆ ಹೋಗದೆ, ದುರ್ಮದರೆನಿಸಿದರೆ ಹೇಳು ನಾಂತು, ದುರ್ಮದರೆನಿಸಿದರೆ ಹೇಳಿ ನಾಂತು, ಅರುಷವಾದ ರಾಜನೇ ರಾಜಲಾಲಿಸೈ, ರಾಜನೇ ರಜಲಾಲಿಸೈ, ರಾಜನೇ ರಜಲಾಲಿಸೈ, ರಾಜನೇ ರಜಲಾಲಿಸೈ, ರಾಜನೇ ರಜಲಾಲಿಸೈ.
ಅಕ್ರೂರನೇ,
ಮಹಾಪ್ರಭು ಮಹಾಪ್ರಭು,
ಅಕ್ರೂರನೇ,
ನಮ್ಮ ರಾಜ್ಯದಲ್ಲಿ ಮಳೆ ಬೆಳೆಗಳಿಂದಲೂ ಸೌಖ್ಯವಾಗಿ ಕಾಲವನ್ನು ಕಳೆಯುತ್ತಿರು. ಮಧ್ಯಾಹ್ನ ಪಡೆ
ಬಹಳ ಸಂತೋಷ. ನೀನು ನಿನ್ನ ಪೀಠವನ್ನು ಅಲಂಕರಿಸು. ಎಲೇ ಕೃತವರ್ಮನೇ, ನಮ್ಮ ಯಾದವ ರಣೋತ್ಸವ ಯಾವ ರೀತಿ ಇರುವುದು ತಿಳಿಸು.
ಮಹಾಪ್ರಭು,
ಪೇಳೈ ಸೈನ್ಯಾಧಿನಾಥನೇ ನಮ್ಮ ಸೈನ್ಯದ ರೀತಿಯ ಪೇಳೈ,
ಎದ್ದಾಡಮ್ಮ
ಪೇಳೈ ಸೈನ್ಯಾಧಿನಾಥನೇ ನಮ್ಮ ಸೈನ್ಯದ ರೀತಿಯ ಪೇಳೈ. ಸುತ್ತಲಿರುತಿಹ ಶತ್ರು ರಾಜರು, ಸುತ್ತಲಿರುತಿಹ ಶತ್ರು ರಾಜರು ನಮಗೆ ಹಿತ್ತು ಕಾಣಿಕೆಯ, ನಮಗೆ ಹಿತ್ತು ಕಾಣಿಕೆಯ ಮಿತ್ರರಂತೆ ಬಾಳುತ್ತಿರುವರೇ.
ಬಟ್ಟೆ ಬಟ್ಟ ಮಿತ್ರರಂತೆ ಮಾಡು.
ಪೇಳೈ ಸೈನ್ಯಾಧಿನಾಥನೇ ನಮ್ಮ ಸೈನ್ಯದ ರೀತಿಯ ಪೇಳೈ. ಎಲ್ಲ ಅಕ್ರೂರೇ, ನಮ್ಮ ಯಾದವ ರಣೋತ್ಸವವು ಯಾವ ರೀತಿ ಇರುವುದು ತಿಳಿಸು.
ಮಹಾಪ್ರಭು
ಅಪ್ಪಣೆ
ಅಪ್ಪಣೆ ಮಹಾಪ್ರಭು.
ಮಹಾಪ್ರಭು,
ಅರಸನೆಲ್ಲ ಆಲಿಸು ಸರಸದಿಂದ ಇದೆ.
ಅರಸನೆಲ್ಲ ಆಲಿಸು ಸರಸದಿ ನಡೆಯುತ್ತ ಒಳ ಸೈನ್ಯವನ್ನ ಪರಿಕಿಸುವೆ. ಅರಸನೆಲ್ಲ ಆಲಿಸು ಸರಸದಿ ನಡೆಯುತ್ತ ಒಳ ಸೈನ್ಯವನ್ನ ಪರಿಕಿಸುವೆ. ತುರದ ಕರಿಯ ಶಿರವ ಕಡೆದು, ದುರದಳರಿಯ ಶಿರವ ಕಡೆದು ಧರಣಿಯಳಿ ಪರಿರಂಜಿಪರೈ, ಧರಣಿಯಲಿ ಪರಿರಂಜಿಪರೈ. ಮಹಾಪ್ರಭು
ಅಕ್ರೂರೇ,
ಚಂಡ ಮುಖದಳ್ಳು ಕೇರಳ ಬರ್ಬರ್, ಚಂಡ ಮುಖದಳ್ಳು ಕೇರಳ ಬರ್ಬರ್ ಅಂಗ ದೇಶದ ಅರಸುಗಳು ಅನ್ನದೆ ನಿಮ್ಮಯ ಸುಂದರ ಚರಣಕ್ಕೆ, ಚನ್ನದಿ ನಿಮ್ಮಯ ಸುಂದರ ಚರಣಕ್ಕೆ ಅಂದದಿಂದಲೇ ವಂದಿಪೆನ, ಚಂದದಿಂದಲೇ ವಂದಿಪೆನ. ಅರಸನೆ ಲಾಲಿಸು ಸರಸದಿ ಮೆರೆಯುತ್ತೆ ಹೊರ ಸೈನ್ಯವನ್ನ ಪರಿಕಿಸುವೆ, ಅರಸನೆ ಲಾಲಿಸು ಸರಸದಿ ಮರೆಯುತ್ತೆ ಹೊರ ಸೈನ್ಯವನ್ನ ಪರಿಕಿಸುವೆ. ದುರದಳರಿಯ ಶಿರವ ಕಡೆದು, ದುರದಳರಿಯ ಶಿರವ ಕಡೆದು ಧರಣಿಯಲಿ ಪರಿರಂಜಿಪರೈ, ಧರಣಿಯಲಿ ಪರಿರಂಜಿಪರೈ. ಮಹಾಪ್ರಭು,
ಸುತೋರ್ಮನೆ,
ನಮ್ಮ ಸೈನ್ಯವು ಶತ್ರುಗಳನ್ನು ಕಂಡರೆ ಸಿಂಹದಂತೆ ಗರ್ಜಿಸಿ ಜಯವನ್ನು ಪಡೆಯಲು ನಾನು ಸದಾ ಸಿದ್ಧನಾಗಿರೋದು. ಮತ್ತೇನಪ್ಪಣೆ?
ಬಹಳ ಸಂತೋಷ. ನೀನು ನಿನ್ನ ಪೀಠವನ್ನು ಅಲಂಕರಿಸು. ಹರುಷವ ನಾನಾಂತೆನೋ, ಹರುಷವ ನಾನಾಂತೆನೋ, ಹರುಷವ ನಾನಾಂತೆನೋ.
ಪುರದ
ಹರು
ಪುರವನು ನಾನಾದನು.
ಧರಣಿಯೋಳ್ ಪ್ರಭುವೆಂದು ನಾ ಪುರವನೋ ನಾನಾಳ್ವೆನೋ, ಧರಣಿಯೋಳ್ ಪ್ರಭುವೆಂದು ನಾ ಪುರವನೋ ನಾನಾಳ್ವೆನೋ. ವರ ಸಚಿವ ಸೈನ್ಯಾಧಿಪರಿರುವ ತನಕ,
ಹರುಷವ
ವರ ಸಚಿವ ಸೈನ್ಯಾಧಿಪರಿರುವ ತನಕ ಹರುಷವ ನಾನಾಂತೆನೋ, ಹರುಷವ ನಾನಾಂತೆನೋ, ಹರುಷವ ನಾನಾಂತೆನೋ.
ಗುಣವಂತರ ನಿಮ್ಮಯ
ಹಿತವಂತರೇ ನಿಮ್ಮಯ ಹಿತವಾಕ್ಯವ ಆಲಿಸಿ,
ಅತಿಶಯ ಪೆಸರಂ. ಅದ್ಯಾಡು ಅದ್ಯಾಡು ಗುಣವಂತರ.
ಹಿತವಂತರೇ ನಿಮ್ಮಯ ಹಿತವಾಕ್ಯವ ಆಲಿಸಿ, ಅತಿಶಯ ಪೆಸರನ್ನು ಪಡೆಯುವೆ ಅನುದಿನ, ಅತಿಶಯ ಪೆಸರನ್ನು ಪಡೆಯುವೆ ಅನುದಿನ. ಹರುಷವ ನಾನಾಂತೆನೋ, ಹರುಷವ ನಾನಾಂತೆನೋ, ಹರುಷವ ನಾನಾಂತೆನೋ. ಬೇಷ್, ಬಹಳ ಸಂತೋಷ. ನಿಮ್ಮಂತಹ ಪರಾಕ್ರಮಿಗಳು ನನ್ನ ಆಸ್ಥಾನದಲ್ಲಿರುವಾಗ ಯಾವ ಕಾರ್ಯಗಳಿಗೂ ತಾನೇ ಕುಂದು ಕೊರತೆ ಉಂಟಾಗುವುದು. ಬಹಳ ಸಂತೋಷ. ನಿಮ್ಮ ನಿಮ್ಮ ಪೀಠವನ್ನು ಅಲಂಕರಿಸಿ.
ರೇ
ಬಲರಾಮ ದೇವನಿಗೆ ಜಯವಾಗಲಿ.
ಚಾರಣೆ ಸಮಾಚಾರವೇನು?
ದುರ್ಯೋಧನ ಸಾರ್ವಭೌಮನು ಬರುತ್ತಿರುವನು.
ಯಾರು ನನ್ನ ಪ್ರಿಯ ಶಿಷ್ಯನಾದ ದುರ್ಯೋಧನ ಬರುತ್ತಿರುವರೆ? ಬಹಳ ಸಂತೋಷ.
ಏ
ಆತನನ್ನು ಉಚಿತ ಮರ್ಯಾದೆಯಿಂದ ಬರಮಾಡಿ.
ನರ್ತಕ್ ಬರೋದೇನೋ?
ಗುರುದೇವ, ನಮಸ್ಕರಿಸುವೆನು.
ದುರ್ಯೋಧನ, ನಿನಗೆ ಮಂಗಳವಾಗಲಿ. ಬಾ, ಈ ಭದ್ರಾಸನವನ್ನು ಸ್ವೀಕರಿಸು. ಯಾರಲ್ಲಿ ನಮ್ಮ ಅರಮನೆಯ ರಾಜನರ್ತಕಿಯರನ್ನು ಬರಮಾಡಿ.
ಬಾಳಿನ ರಸಮಯ ಸಮಯವಿದೆ, ಬಾಳಿನ ರಸಮಯ ಸಮಯವಿದೆ, ಬಾಳಿನ ರಸಮಯ ಸಮಯವಿದೆ. ಇದುವೇ ಗಂಧರ್ವ ಗಾನಸುದೆ, ಇದುವೇ ಗಂಧರ್ವ ಗಾನಸುದೆ. ಏ ಬಾಳಿನ ರಸಮಯ ಸಮಯವಿದೆ.
ಅಕ್ರೂರೇ, ಕೃತರ್ಮನೆ,
ನೀವೇ ಸಕಲ ಕಲಾ ವಿಶಾರದ, ನೀವೇ ಸಕಲ ಕಲಾ ವಿಶಾರದ, ನಯನ ಮನೋಹರ ನಾಟ್ಯವಿದೆ, ನಯನ ಮನೋಹರ ನಾಟ್ಯವಿದೆ. ಕಿವಿಂಪಿನ ನವಗಾನಸುದೆ,
ಏ ಅಕ್ರೂರೇ, ಕೃತರ್ಮನೆ,
ಕಿವಿಂಪಿನ ನವಗಾನಸುದೆ. ಏ ಬಾಳಿನ ರಸಮಯ ಸಮಯವಿದೆ.
ಬಲೆ ಬಲೆ ನರ್ತಕಿಯರೇ.
ಸ್ವರ ಸಂಗೀತವ ಹಾಡಿ ಸಪ್ತ ಸ್ವರ ಸಂಯೋಜ ಮಾಡಿ, ಸ್ವರ ಸಂಗೀತವಾಡಿ ಸಪ್ತ ಸ್ವರ ಸಂಯೋಜ ಮಾಡಿ, ಶ್ರುತಿರಾಗ ತಾಳ ಲಯವೆಲ್ಲ ಕೂಡಿ, ಶ್ರುತಿರಾಗ ತಾಳ ಲಯವೆಲ್ಲ ಕೂಡಿ, ನಾದದ ಮೋದವೇ ಮೈ ಮನ ಮರೆಯುವ, ನಾದದ ಮೋದವೇ ಮೈ ಮನ ಮರೆಯುವ, ನಾದದ ಮೋದವೇ ಮೈ ಮನ ಮರೆಯುವ, ನಾದದ ಮೋದವೇ ಮೈಮನ ಮರೆಯುವ, ನಾದದ ಮೋದ ಮೈಮನ ಮರೆಯುವ, ನಾದದ ಮೋದವೇ ಮೈಮನ ಮರೆಯುವ, ನಾದದ ಮೋದವೇ ಶೃಂಗಾರ ರಸದ ಮಧುರ ನಿನ, ಶೃಂಗಾರ ರಸದ ಅಂಗಿ ಮಧುರ ನಿನ ಯವ ಮರೆತು ವಿಲಾಸದ ವಿನೋದದ ವಿಲಾಸ ವಿಲಾಸದ ವಿನೋದದ
ಬಲೆ ಬಲೆ ನರ್ತಕಿಯರೇ, ಏ ಕುರರೇ, ಕೃತವರ್ಮರೇ, ದುರ್ಯೋಧನ ಸಾರ್ವಭೌಮ, ಬಲೆ ಬಲೆ ನರ್ತಕಿಯರೇ, ಬಲೆ ಬಲೆ ನರ್ತಕಿಯರೇ,
ಬಾಳಿನ ರಸಮಯ ಸಮಯವಿದೆ, ಇದುವೇ ಗಂಧರ್ವಗಾನ ಸುದೆ.
ಬಲೆ ಬಲೆ ನರ್ತಕಿಯರೇ,
ಬಾಳಿನ ರಸಮಯ ಸಮಯವಿದೆ, ಸಮಯವಿ ಸಮಯವಿದೆ.
ಬಲೆ ಬಲೆ ನರ್ತಕಿಯರೇ. ಆ ಯಾರಲ್ಲಿ ಇವರಿಗೆ ಸೂಕ್ತ ಬಹುಮಾನವನ್ನು ಕೊಟ್ಟು ಕಳುಹಿಸಿ.
ಆಗಬಹುದು ಮಹಾಪ್ರಭು ಬೆಳಗ್ಗೆಗೆ.
ದುರ್ಯೋಧನ, ಹಸ್ತಿನಾವತಿಯಲ್ಲಿ ಎಲ್ಲರೂ ಕ್ಷೇಮವೇ? ನೀನು ಬಂದ ಸಮಾಚಾರವೇನು?
ಗುರುದೇವ, ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿತವಾಗಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸುವಂತೆ ಕೇಳಲು ಇಲ್ಲಿಗೆ ಬಂದಿರುವೆನು.
ದುರ್ಯೋಧನ, ನೀನು ಕೃಷ್ಣನ ಬಳಿ ಹೋದ ವಿಚಾರವೇನಾಯಿತು?
ಗುರುದೇವ, ಕೃಷ್ಣನು ಅರ್ಜುನನ ಪಕ್ಷವನ್ನು ವಹಿಸಿದನು. ನಾನು ನಿಮ್ಮನ್ನು, ನಿಮ್ಮ ಯಾದವ ಬಲವನ್ನು ಅಪೇಕ್ಷಿಸಿದೆನು.
ದುರ್ಯೋಧನ, ತಂತ್ರಿಯಾದ ಕೃಷ್ಣನು ಪಾಂಡವರ ಪಕ್ಷವನ್ನು ವಹಿಸಿದನೆ. ದುರ್ಯೋಧನ, ಹಾಗಾದರೆ ನಿನ್ನ ಜಯವು ಖಂಡಿತ. ಮದ್ರ ದೇಶಾಧಿಪತಿಯಾದ ಶಲ್ಯನನ್ನು ನಿನ್ನ ಸೈನ್ಯಕ್ಕೆ ಬಲಪಡಿಸಿಕೋ. ಕೃತವರ್ಮನನ್ನು ಸೈನ್ಯ ಸಮೇತ ಜೊತೆಯಲ್ಲೇ ಕರೆದುಕೊಂಡು ಹೋಗು. ಹೋಗಿ ಬಾ ವೀರವರ, ಶುಭವಾಗಲಿ.
ಧನ್ಯನಾದ ಗುರುದೇವ. ವೀರಭಟ್ಟ ಅಕ್ಷಯಿಣಿ ದಾರುಣಿ ಎಲ್ಲಾರು ಸಮ, ವೀರಭಟ ಅಕ್ಷಯಿಣಿ ದಾರುಣಿಯಳಾರು ಸಮ, ಸರಿ ಪಲ್ವನಾರಿ ಪುಗಳನೆಲ್ಲ, ಸರಿ ಪಲ್ವನಾರಿ ಪುಗಳನೆಲ್ಲ ಫಲಿಸಿತು ಜನ ಕಾರ್ಯವು. ಬಲ ವಿರೋಧಿ ರಿಪುಗಳ ಹಲದರ ಸೈನ್ಯ ಫಲಿಸಿತು ಜನ ಕಾರ್ಯವು, ಫಲಿಸಿತು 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 ಜನ ಕಾರ್ಯವು. <laughs> ಗುರು ಬಲಭದ್ರನು ನಮ್ಮ ಪಕ್ಷವನ್ನು ವಹಿಸಿದನೆಂದರೆ ಜಯ ಜಯ ಖಂಡಿತ ನಮ್ಮದೇ. ಆ ಪಾಂಡವರ ಗತಿಯೇ ಅದೋ ಗತಿ. <laughs>
ಛಾಯಾ ಮಾತೃ ವಿಲಾಸ ಚಪಲ ವೈಭವ ಭರಿತ ಈ ಪರಿ ಮಾಯಾ ಪ್ರಪಂಚವಿದು ಮದನಾಂತಕ ಲೀಲಾಮಯೇ. ಈ ಜಗದ ವೈಭವಕ್ಕೆ ಸಂ ಈ ಜಗದ ವೈಭವಕ್ಕೆ ಸಂ ಸಂಭ್ರಮ ಚಿತ್ತರಣ ಭವಾಂತರದೋಳು ಉಪೇಕ್ಷಿಸಿದ ವಿವೇಕಮತಿ ಸುಧರ್ಮ ಫಲ. ಭವಾಂತರದೋಳು ಉಪೇಕ್ಷಿಸಿದ ವಿವೇಕಮತಿ ಸುಧರ್ಮ ಫಲ ಮಾಯಾ ಪ್ರಪಂಚವಿದು ಮದನಾಂತಕ ಲೀಲಾಮಯೇ. ದುರ್ಯೋಧನನಿಗೆ ವಿವೇಕವನ್ನು ಹೇಳಿದರೆ ಆತನು ನನ್ನ ಮೇಲೆ ಕುಪಿತನಾಗಿ ಅಗ್ರಜನಾದ ಬಲಭದ್ರನ ಬಳಿಗೆ ಹೋಗಿ ಯುದ್ಧ ಸಹಾಯವನ್ನು ಪಡೆದು ಹಿಂತಿರುಗಿದನು. ಅಗ್ರಜನಾದ ಬಲಭದ್ರನು ಸೈನ್ಯವನ್ನು ಸಿದ್ಧಗೊಳಿಸುತ್ತಿರುವನು. ಅಗ್ರಜನು ಅಲಾಯುವನ್ನು ಹಿಡಿದು ಉಭಯತ್ರರು ಹೋರಾಡುವಾಗ ಆತನನ್ನು ಜಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಅದಕ್ಕೆ ನಾನೀಗ ಒಂದು ಉಪಾಯವನ್ನು ನೋಡುವನು. ಅಗ್ರಜನಿಗೆ ಮಾರ್ಗವಾಗಿ ಬರುವಾಗ ನನ್ನ ಮಾಯೆಯಿಂದ ಒಂದು ಗೋವನ್ನು ನಿರ್ಮಿಸಿ ಆತನು ಮಾಯಾ ಚಿಂತೆಗೆ ಗುರಿಪಡಿಸಿದರೆ ಆಲೋಚಿಸಲು ನನ್ನಲ್ಲಿಗೆ ಬರುವನು. ಆಗ ದುರ್ಯೋಧನನ ಚಿಂತೆಯನ್ನು ಮರೆಸಿ ಭೂ ಸಂಚಾರ ಮಾಡುವಂತೆ ಪ್ರೇರೇಪಿಸುವನು. ಯೋಗಮಾಯೆ ಜಾಗೃತಳಾಗು, ಬೇಗ ಪಶುರೂಪವನ್ನು ಧರಿಸಿ ಅಗ್ರಜನನ್ನು ಹಿಂಬಾಲಿಸು.
ಏನಿದು ಈ ಉದ್ಯಾನವನವು ಇಷ್ಟೊಂದು ನಯನ ಮನೋಹರವಾಗಿರುವುದಲ್ಲ? ಏನಿದು ಏನಿದು? ಯಾವುದೋ ಒಂದು ಗೋವು ಈ ಉದ್ಯಾನವನವನ್ನು ಹಾಳು ಮಾಡುತ್ತಿರುವುದಲ್ಲ. ಇರಲಿ, ಇದನ್ನು ಒಂದು ಸಣ್ಣ ಶಿಲೆಯಿಂದ ಒಡೆಯೋಣ. ಏ ಏ ಏ ಗೋವು, ಏನಿದು ಏನಿದು? ಒಂದು ಸಣ್ಣ ಶಿಲೆಯಿಂದ ಒಡೆದ ಮಾತ್ರಕ್ಕೆ ಈ ಗೋವು ಸ್ಥಳದಲ್ಲೇ ಪ್ರಾಣವನ್ನೇ ಬಿಟ್ಟಿತ್ತಲ್ಲ. ಅಯ್ಯೋ, ಏನು ಮಾಡಲಿ? ಅಕಟ ಕಟ ಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ.
ಅಕಟ ಕಟ ಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಮರಣವು ಹೊಂದಿದ ನಿಂದನೆ ಎನಗೆ ಬಂದಿತು ಈಗ ಈ ಜಗದಿ. ಮರಣವು ಹೊಂದಿದ ನಿಂದನೆ ಎನಗೆ ಬಂದಿತು ಈಗ ಈ ಜಗದೇ, ಅಯ್ಯೋ ಬಂದಿತು ಈಗ ಈ ಜಗದೇ. ಕೊಂದ ಪಾಪವ ತೊಲಗುವ ಬಗೆಯ ಕಾಣೆನು ನಾನೀಗ, ಅಯ್ಯೋ ಕಾಣೆನು ನಾನೀಗ. ಅಕಟ ಕಟ ಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಅಯ್ಯೋ ಅಯ್ಯೋ ಎಂಥ ಕಾರ್ಯವಾಯಿತಲ್ಲ. ಘೋರಾರಣ್ಯದಿ ಗೋಮಾತೆಯನ್ನು ಕೊಂದೆನು ನಾನು ಕೋಪದಲ್ಲಿ, ಅಯ್ಯೋ ನೊಂದೆನು ನಾನು ಮನಸ್ಸಿನಲ್ಲಿ. ಕೊಂದ ಪಾಪವ ತೊಲಗುವ ಬಗೆಯ ಕಾಣೆನು ನಾನೀಗ, ಅಯ್ಯೋ ಕಾಣೆನು ನಾನೀಗ. ಅಕಟ ಕಟ ಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಅಯ್ಯೋ, ಜಗತ್ತಿನಲ್ಲಿ ಸ್ತ್ರೀ ಹತ್ಯೆ, ಶಿಶು ಹತ್ಯೆ ಇವೆಲ್ಲವೂ ವೇದ ಪುರಾಣಗಳೇ ಸಾರುತ್ತಿರುವಾಗ ಈಗ ಎಂತಹ ಕಾರ್ಯವಾಯಿತಲ್ಲ. ಯಾರನ್ನು ಕೇಳಲಿ, ಏನು ಮಾಡಲಿ? ಹೇ ಎಲ್ಲಿರುವೆ ಕೃಷ್ಣ, ಬೇಗ ಬಾ.
ಅಗ್ರಜ, ನಮಸ್ಕರಿಸುವೆನು.
ಕೃಷ್ಣ, ನಿನಗೆ ಮಂಗಳವಾಗಲಿ.
ನನ್ನನ್ನು ಇಷ್ಟೊಂದು ತ್ವರಿತವಾಗಿ ಕರೆಸಲು ಕಾರಣವೇನು ಅಣ್ಣ?
ಕೃಷ್ಣ, ಆ ವಿಚಾರವನ್ನು ನಾನೇನೆಂದು ಹೇಳಲಿ? ಈ ದಿನ ನಾ ಗೋಹತ್ಯ ಪಾಪಕ್ಕೆ ಗುರಿಯಾದೆನು.
ಏನು ಅಣ್ಣ, ಗೋಹತ್ಯೆ ಮಾಡಿರುವೆಯಾ? ಗೋಹತ್ಯೆಯು ಮಹಾ ಪಾಪಕರವೇನ ಅಣ್ಣ?
ಕೃಷ್ಣ, ಈ ಗೋಹತ್ಯ ಪಾಪ ಬಗೆಯಾಗಿ ಯಾವುದಾದರೂ ಒಂದು ಉಪಾಯವನ್ನು ಹೇಳು, ನಾ ಅದರಂತೆ ಮಾಡುವೆನು. ತೋರಿಸು ನೀ ಪಥವ ಕೃಷ್ಣ, ತೋರಿಸು ನೀ ಪಥವ. ಅತ ಭಾಗ್ಯ ನಾನಾದೆ ಗತಿಯೇನು ಕಾಣದೆ, ಮತಿ ಮಂದ ನಾನಾದೆ ವೃಷಭವ ಅತಗೈದೆ. ಅತ ಭಾಗ್ಯ ನಾನಾದೆ ಗತಿಯೇನು ಕಾಣದೆ, ಮತಿ ಮಂದ ನಾನಾದೆ ವೃಷಭವ ಅತಗೈದೆ. ತೋರಿಸು ನೀ ಪಥವ ಕೃಷ್ಣ, ತೋರಿಸು ನೀ ಪಥವ. ಕೃಷ್ಣ, ಈ ಗೋಹತ್ಯ ಪಾಪ ಬಗೆಯಾಗಿ ಯಾವುದಾದರೂ ಒಂದು ಉಪಾಯವನ್ನು ಹೇಳು, ನಾ ಅದರಂತೆ.
ಅಣ್ಣ, ಇಂದಿನಿಂದ ಇಪ್ಪತ್ತೊಂದು ದಿನಗಳವರೆಗೆ ಭೂಸಂಚಾರವನ್ನು ಮಾಡಿದರೆ ಗೋಹತ್ಯ ಪಾಪ ನಿವಾರಣೆಯಾಗುವುದೆಂದು ನಮ್ಮ ಗುರುಗಳಾದ ಸಾಂದೀಪಿನಿ ಮಹರ್ಷಿಗಳು ಹೇಳುತ್ತಿದ್ದರು. ನೀನು ಅದರಂತೆ ಮಾಡು ಅಣ್ಣ.
ಹಾಗೇ ಆಗಲಿ ಕೃಷ್ಣ, ನಾನು ಇಂದಿನಿಂದಲೇ ಭೂ ಪ್ರದಕ್ಷಿಣೆಗೆ ಹೊರಡುವೆನು.
ಅಣ್ಣ, ಈಗ ತಾನೇ ದುರ್ಯೋಧನನ ಪಕ್ಷವಾಗಿ ನಿಲ್ಲುವೆನೆಂದು ಹೇಳಿ ಈಗ ನೀನು ಭೂಸಂಚಾರಕ್ಕೆ ಹೊರಟರೆ ಆ ದುರ್ಯೋಧನನ ಗತಿ?
ಕೃಷ್ಣ, ಈ ಕೌರವರಾದರೂ ಹಾಳಾಗಲಿ, ಪಾಂಡವರಾದರೂ ಹಾಳಾಗಲಿ, ಈಗ ಒದಗಿರುವ ಈ ಗೋಹತ್ಯ ದೋಷವು ನಿವಾರಣೆ ಆದರೆ ಅಷ್ಟೇ ಸಾಕು. ಕೃಷ್ಣ, ನಾನು ಬರುವವರೆಗೂ ರಾಜ್ಯಭಾರ ಕ್ರಮವನ್ನೆಲ್ಲ ನೀನೇ ನೋಡಿಕೋ ಕೃಷ್ಣ.
ಅಣ್ಣ
ಶಂಭೋ ಮಹಾದೇವ, ಶಂಭೋ ಮಹಾದೇವ.
ಅಣ್ಣ, ನನಗೆ ಬೇಕಾದದ್ದು ಇದೆ. ಅಗ್ರಜನು ಭೂಸಂಚಾರ ಮುಗಿಸಿಕೊಂಡು ಬರುವುದರೊಳಗಾಗಿ ಈ ಕುರುಕ್ಷೇತ್ರ ಯುದ್ಧವನ್ನೇ ಸಮಾಪ್ತಿಗೊಳಿಸುವೆನು.